ಓಂ ನಮೋ ಕುಬೇರಲಕ್ಷ್ಮಿಯೇ ಐಶ್ವರ್ಯಲಕ್ಷ್ಮಿಯೇ ಧನದಾಹೇ ಸ್ವಾಹ. ಓಂ ನಮೋ ಕುಬೇರಲಕ್ಷ್ಮಿಯೇ ಐಶ್ವರ್ಯಲಕ್ಷ್ಮಿಯೇ ಧನದಾಹೇ ಸ್ವಾಹ. ಓಂ ನಮೋ ಕುಬೇರಲಕ್ಷ್ಮಿಯೇ ಐಶ್ವರ್ಯಲಕ್ಷ್ಮಿಯೇ ಧನದಾಹೇ ಸ್ವಾಹ. ಈ ಮಂತ್ರನ ನೋಡಿ, ನಾಳೆ ಅಕ್ಷಯ ತೃತೀಯ ಇದೆ. ಅದರಲ್ಲೂ ನಾಳೆ ಶುಕ್ರವಾರ, ಅಕ್ಷಯ ತೃತೀಯ ಶುಕ್ರವಾರ ಬಂದಾಗ ಭಾಳ ಏಳಿಗೆ ಅಭಿವೃದ್ಧಿಗಳು ಕಾಣ್ತೀವಿ. ಈ ಗೃಹ ಪ್ರವೇಶಗಳು, ಮದುವೆ, ಶುಭ ಕಾರ್ಯಗಳು, ವಾಸ್ತು ಇವೆಲ್ಲ ನಾಳೆ ದಿನ ಭಾಳ ಶ್ರೇಷ್ಠವಾಗಿರುತ್ತೆ. ಬೆಳ್ಳಿ ಬಂಗಾರ ಪರ್ಚೇಸ್ ಮಾಡೋರು, ಖರೀದಿ ಮಾಡೋರು ತೊಗೊಂಬನ್ನಿ. ಬರ್ದಲೇ ಇರೋರು ನೀವು ಕಬ್ಬಿನ ಜ್ಯೂಸ್ ಮನೆಗೆ ತೊಗೊಂಬಂದು ಮನೆ ಮಂದಿಯೆಲ್ಲ ಸೇವನೆ ಮಾಡಿ. ಬೆಳ್ಳಿ ಬಂಗಾರ ತೊಗೊಂಬರೋರು ಕೈನಲ್ಲಿ ಇಟ್ಕೊಂಡು ಬೆಳ್ಳಿ ಬಂಗಾರನ, ಇಲ್ದಲೇ ಇರೋರು ಕಬ್ಬಿನ ಜ್ಯೂಸ್ ಕೈನಲ್ಲಿ ಇಟ್ಕೊಂಡು ಈ ಮಂತ್ರ ಓಂ ನಮೋ ಕುಬೇರಲಕ್ಷ್ಮಿಯೇ ಐಶ್ವರ್ಯಲಕ್ಷ್ಮಿಯೇ ಧನದಾಹೇ ಸ್ವಾಹ ಅಂತ ನಾಳೆಯಿಂದ ಈ ಮಂತ್ರ ಪಠಣೆ ಮಾಡಿ. ಖಂಡಿತವಾಗ್ಲೂ ಮಿರಾಕಲ್ಸ್ ಮಿರಾಕಲ್ಸ್ ಥರ ನಡೆಯುತ್ತೆ. ಯಾಕೆಂದರೆ ಇದು duddina ದೇವರ ಮಂತ್ರ, ತುಂಬ ಪವರ್ಫುಲ್ ಶಕ್ತಿಶಾಲಿ ಮಂತ್ರ. ನಮಸ್ಕಾರ.